ರಿವರ್ಬ್ ಏನಾದ್ರು ಇದೆಯಾ ಸ್ವಲ್ಪ? ಹಲೋ. ಆಕಾಶದಾಚೆಯಲಿ ಆ ಕೋಟಿ ತಾರೆಯಲಿ ಆವಿ ನಗುವ ತಾರೆಯು ನೀ, ಆ ತಾರೆಯ ಕಿರಣವತ ನಿನಗಾಗಿ ಬಾಳುವೆನೆ, ನೀನೆಂದೆಂದು ನನ್ನವಳೇ. ಬಾಳೊಂದು ಹೋರಾಟವೇ, ಆ ವಿಧಿಯ ಆಟವಿದು, ನಿನಗಾಗಿ ಬಾಳುವೆನೆ, ನೀನೆಂದೆಂದು ನನ್ನವಳೇ. ಬಾಳೊಂದು ಹೋರಾಟವೇ, ಆ ವಿಧಿಯ ಆಟವಿದು, ನಿನಗಾಗಿ ಬಾಳುವೆನೆ, ನೀನೆಂದೆಂದು ನನ್ನವಳೇ.
ಎಲ್ಲ ಒಂದ್ ಕಡೆ ಕೇಳ್ತಾರೆ. ಹಾ, ಇದು ಸರಿ ಇದೆ. ಓಕೆನಾ? Okay, one second. Audio on, lorry music, Moda Kavita Manju. Thank you.
ಯಾಕೆಂದ್ರೆ ನಾವು ಸುಮಾರು ಹುಡುಗರಿಗೆ ಯೂತ್ಸ್ ಹೇಳ್ತೀವಿ, ರೋಲ್ ಮಾಡಲ್ ಯಾರು ಅಂತ. ಈಗಿನ ಕಂಡೀಷನ್ ಅಲ್ಲಿ ನಮ್ ಸಂತೋಷ್ ಹೆಗಡೆ ಸರ್ ತೋರಿಸ್ತೀವಿ. ಕ್ಲೀನ್ ಹ್ಯಾಂಡ್, ಅವರ ನಡೆ ನುಡಿ, ಅವ್ರ ಮಾತಾಡೋದು ಇರ್ಬೋದು, ಅವ್ರ ಹೋರಾಟ ಇರ್ಬೋದು, ಆ ತರ ಇರ್ಬೇಕಂತ ತೋರಿಸ್ತೀವಿ. ಅಂತವ್ರ ಜೊತೆ ಇವತ್ತೊಂದು ವೇದಿಕೆ ಜೊತೆ ಕೂತಿದೀವಿ ಅಂದ್ರೆ ನಿಜವಾಗ್ಲೂ ಇವತ್ತು ಮೊದಲನೇ thanks ನಮ್ಮ ಸೂರ್ಯ ಅವ್ರಿಗೆ ಹೇಳ್ತೀನಿ. ಹಾಗೆ ನಮ್ಮ ವೇಲು ಸರ್, ನಮ್ಮ ಸೋಲ್ಜರ್ ಅವರು, ನಮ್ಮ ರಮೇಶ್ ಚಂದ್ರ ಅವರು, ಈ ತರ ಜೊತೆ ಎಲ್ಲ ಕುತ್ಕೊಂಡಾಗ ನೀಲ್ಕಂಠ ಸರ್ ಇದ್ದಾರೆ ಲಾಸ್ಟ್ ಅಲ್ಲಿ, ಅವರು ಇಂಥ ಜೊತೆ ಕುತ್ಕೊಂಡು ಒಂದು ಯೋಗ ಕಲಿಸಿರೋದಕ್ಕೆ ನಾನು ನಿಜವಾಗ್ಲೂ ಸೂರ್ಯ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ನಾನು ಸಿನಿಮಾದಲ್ಲಿದ್ರು ಇಷ್ಟು ವರ್ಷ ಇದ್ರು ನಿಜವಾಗ್ಲೂ raghuveer sir music ಮಾಡಿದ್ರ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನಾನು ಸೂರ್ಯ ಹೇಳಿದ್ರೆ ನನಗೆ ನಿಜವಾಗ್ಲೂ ಸರ್ ಶಾಕ್ ಆಯ್ತು, ನಾನು ಆಶ್ಚರ್ಯ ಆಯ್ತು, ಹೌದಾ raghuveer sir music ಮಾಡಿದ್ರ ಅಂತ. ಕಾರ್ಯಕ್ರಮ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂದ್ಬಿಟ್ಟೆ ಇವತ್ತು ಎಷ್ಟೇ ಆಕ್ಚುಲಿ ಇವತ್ತು ಹೈದರಾಬಾದ್ ಪ್ರೋಗ್ರಾಮ್ ನ ಪೋಸ್ಟ್ಪೋನ್ ಮಾಡ್ಕೊಂಡು ಇವತ್ತು ಬರ್ಲೇಬೇಕಂತ ಬಂದಿದ್ದು. ಅದು ನಾನು ಸೂರ್ಯ ಮಧ್ಯಾಹ್ನ 2 ಗಂಟೆ ಪ್ರೋಗ್ರಾಮ್ ಅಂತ ಹೇಳಿದ್ರು. ನಾವು ಈವ್ನಿಂಗ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡಿದ್ವಿ ಹೋಗೋದಕ್ಕೆ ಹೈದರಾಬಾದ್ಗೆ. ಆಮೇಲೆ ಇಲ್ಲ ಸಂಜೆ ಪ್ರೋಗ್ರಾಮ್ ಅಂದ್ರು, ಆದ್ರೂ ಮಿಸ್ ಮಾಡೋದು ಅಂದ್ಬಿಟ್ಟೆ ಬಂದಿರೋದು. ನಿಜವಾಗ್ಲೂ thanks to ಸೂರ್ಯ ಈ ತರ ಒಂದು ಒಳ್ಳೆ ಪ್ರೋಗ್ರಾಮ್ಗೆ ಕರೆದಿದ್ದಕ್ಕೆ. ಹಾಗೆ ಈಗಿನ ಯುವಕರಿಗೆ, ಎಸ್ಪೆಷಲಿ ಈಗಿನ ಯುವಕರಿಗೆ ಒಂದು ಸ್ಟೇಜ್ ಕಲ್ಪಿಸೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಈಗಿನ ಜನ.
ಆಮೇಲೆ ಒಂದು ನೀವು ಮಾತಾಡ್ಮೇಲೆ ಐಡಿಯಾ ಸರ್ ಮಾತಾಡಿದ್ರೆ ಒಂದು ಪಲ್ಲಂಗ ಹಾಕ್ತೀರಾ, ಆಮೇಲೆ ಆಡಿಯೋ ಬಿಡುಗಡೆ.
ಎಲ್ರಿಗೂ ನಮಸ್ಕಾರ. ವೇದಿಕೆಯನ್ನು ಅಲಂಕರಿಸಿದಂತ ಸಂತೋಷ್ ಹೆಗ್ಡೆ ಸರ್ ಹಾಗೂ Lahari Velu sir, Neelakantha sir, Vijay sir, Loki sir ಹಾಗೂ ಸೂರ್ಯ ಅವರು, ಎಲ್ರಿಗೂ ನಮಸ್ಕಾರ. ನಾನು ರಘು ಸರ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ, ನಾನು ರಘು ಸರ್ನ ನೋಡೋದು ಈ ಚಿತ್ರದ ಹಾಡುಗಳನ್ನು ಹಾಡ್ಲಿಕ್ಕೆ ಸ್ಟುಡಿಯೋಗೆ ಹೋದಾಗ. ಅದುವರೆಗೆ ನಾನು ನೋಡಿದ್ದು ಕೇಳಿದ್ದು ಮಾತ್ರ. ನೋಡಿದ್ದು ಅಂದ್ರೆ ಟಿವಿಯಲ್ಲಿ, ಕೇಳಿದ್ದು ಅಂದ್ರೆ ಅವರ ಚಿತ್ರದ ಹಾಡುಗಳು. ಎಷ್ಟು ಮಟ್ಟಿಗೆ ಅದು ಇಂಪ್ರೆಸ್ ಆಗಿತ್ತು ಅಂದ್ರೆ, ಇವತ್ತಿಗೂ ಕೂಡ ಆ ಹಾಡು ಎಷ್ಟು ಫೇಮಸ್ ಅಂದ್ರೆ, ರಿಯಾಲಿಟಿ ಶೋಗಳಲ್ಲಿ ಬರುವ ಹಾಡುಗಳಲ್ಲೆಲ್ಲ ಅವರ ಹಾಡುಗಳಿರುತ್ತೆ. ಹಾಗಾಗಿ ಅವರ ನೆನಪು ಸ್ವಲ್ಪ ಆದ್ರೂ ಮಾಡ್ತಾರೆ ಅಂತ ಅನ್ಕೋಬಹುದು. ನಂಗೆ ಸ್ಟುಡಿಯೋಗೆ ಕರೆದಾಗ ನನ್ಗೆ ಫಸ್ಟ್ ಹಾಡು ಹಾಡಿಸಿದ್ಮೇಲೆ ಮಾತಾಡ್ಲಿಕ್ಕೆ ಶುರು ಮಾಡಿದೆ. ಅಲ್ಲಿವರೆಗೆ ನನ್ಗೆ ಜಾಸ್ತಿ ಮಾತಾಡಿಲ್ಲ. ಫಸ್ಟ್ ಹಾಡಾದ್ಮೇಲೆ ಎರಡನೇ ಹಾಡು ನೀವೇ ಹಾಡ್ಬೇಕು ಅಂತ ಹೇಳಿ ಎರಡನೇ ಹಾಡು ಕೂಡ ಕೊಟ್ರು. ಆ ಎರಡು ಹಾಡು ಹಾಡಿದ್ಮೇಲೆ ಸ್ವಲ್ಪ ಟೀ ಕುಡಿಯೋ ಬನ್ನಿ ಸರ್ ಅಂತ ಅವ್ರಿಗೆ ಕರ್ಕೊಂಡೋಗಿ ನನ್ಗೆ ಒಂದು ಸಣ್ಣ ವಿಷಯ ಹೇಳಿದ್ರು. ಚೈತ್ರದ ಪ್ರೇಮಾಂಜಲಿ ಚಿತ್ರದ ಹಾಡುಗಳನ್ನು ಮಾಡೋ ಸಂದರ್ಭದಲ್ಲಿ ಅವರಿಗೆ ನನ್ನ ಹಾಡು ಗೊತ್ತಿತ್ತು, ನನ್ನನ್ನು ಗೊತ್ತಿರ್ಲಿಲ್ಲ. ಅಂದ್ರೆ ಓಮಲ್ಲಿಗೆ ಹಾಡು ಅವ್ರಿಗೆ ಗೊತ್ತಿತ್ತು, ಆ ಹಾಡು ತುಂಬಾ ಇಷ್ಟಪಟ್ಟಿದ್ರಂತೆ. ಈ ಚಿತ್ರದಲ್ಲಿ ಒಂದು ಹಾಡು ಆ ವಾಯ್ಸಲ್ಲಿ ಕೇಳ್ಬೇಕು ಅಂತ ಅವರ ಮನಸ್ಸಲ್ಲಿ ಇತ್ತಂತೆ. ಅದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳ ಹತ್ರ ಹೇಳಿದಾಗ, ಏ ಬೇಡ, ಅವರೆಲ್ಲ ಬೇಡ, ಇವರು ಸಾಕು, ಅವರು ಸಾಕು ಅಂತ.
ಅದಕ್ಕೆ ಸಂಬಂಧಪಟ್ಟವರು ಹೇಳಿದ್ರಂತೆ. ಹಾಗಾಗಿ ಅದು ತುಂಬಾ ಅವರಿಗೆ ಫೀಲ್ ಇತ್ತು, ನಂಗೆ ಆ ಚಿತ್ರದಲ್ಲಿ ನಿಮ್ದೊಂದು ಹಾಡು ಬೇಕು ಅಂತ. ಸೊ ಅದೇನೋ ಗೊತ್ತಿಲ್ಲ, ನನ್ನ ಭಾಗ್ಯ, ನನ್ಗೆ ಎರಡು ಹಾಡುಗಳು ಈ ಚಿತ್ರದಲ್ಲಿ ಹಾಡುವಂತ ಅವಕಾಶ ಸಿಕ್ಕಿದೆ. ಆಕ್ಚುಲಿ ಮರೆತೇ ಹೋಗಿತ್ತು ನಿಜ ಹೇಳ್ಬೇಕಂದ್ರೆ, ತುಂಬಾ ವರ್ಷಗಳಾಗಿತ್ತು ಅದು ಹಾಡಿಸಿ. ಸೊ ಹ್ಯಾಟ್ರಿಕ್ ಸೂರ್ಯ ಅಂತ ಒಬ್ಬರದ್ದು ಕಾಲ್ ಬರುತ್ತೆ ನನಗೆ, ಈ ತರ ಈ ತರ ಈ ತರ ಈ ತರ ವಿಷಯಗಳು, ನೀವು ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ಹೇಳಿದ್ರು. ನಾನು ನಿಜವಾಗ್ಲೂ ಒಂದು ಅವ್ರು ಹೇಳೋದಕ್ಕಿಂತ ಒಂದು ಕಾಲು ಗಂಟೆ ಲೇಟ್ ಆಯ್ತು, ಕ್ಷಮೆ ಇರ್ಲಿ. ಸೊ ಸಂತೋಷ ಬಂದು ಕೂತ್ಕೊಂಡ್ಮೇಲೆ ನಂಗೊಂಥರ ಸಂಕೋಚ ಆಗೋಯ್ತು, ದೊಡ್ಡ ವ್ಯಕ್ತಿಗಳೆಲ್ಲ ಬಂದು ಕೂತ್ಕೊಂಡ್ಮೇಲೆ ನಾನು ಸ್ವಲ್ಪ ಲೇಟ್ ಆಗಿ ಬಂದೆ, ಕ್ಷಮೆ ಇರ್ಲಿ. ಸೊ ಸೂರ್ಯ ಅವರು ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಮುಂದಕ್ಕೂ ಕೂಡ ಅವರಿಗೆ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ದೇವರು ಆಯುಸ್ಸು ಆರೋಗ್ಯ ಕೊಡ್ಲಿ, ಇನ್ನೊಂದಷ್ಟು ಆರ್ಟಿಸ್ಟ್ಗಳನ್ನ ಅವರು ಪರಿಚಯ ಮಾಡ್ಲಿ, ಅವರ ಸಿನಿಮಾ ಪಯಣ ಚೆನ್ನಾಗಿ ನಡೀಲಿ ಅಂತ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
आ रखे हैं, सबको मैं दिल से आपको अदा करता हूँ। और जितने भी अपना सब लोग आ रहे हैं सबको मैं बहुत बहुत धन्यवाद देता हूँ सर। और <clears throat> sir ने बताया, सूर्या सर ने, जो कि मैं छुट्टी में 2 दिन पहले छुट्टी से आया था, ये कि ओला के प्रोग्राम में जाके वहाँ से इन्वाइट किया था। उसके बाद हमने वहाँ से आज रात को वहाँ से आया है। बहुत अच्छा सूर्या सर ने इन्वेस्ट किया प्रोग्राम देखने में अच्छा, बहुत अच्छा लगा हमारे को। और जितने भी पार्टिसिपेट भी किया है उसमें सब बहुत अच्छा लगा है। Okay thank you.
Santosh Hegde ಅವರೇ. ಸಂತೋಷ ಹೆಗ್ಡೆ ಅವರು ಅಂದ್ರೆ ಆ ಕಾಲದ ಭ್ರಷ್ಟಾಚಾರದ ವ್ಯಕ್ತಿಗಳಿಗೆ ಸಿಂಹ ಸ್ವಪ್ನ ಆಗಿತ್ತು. ರಾತ್ರಿ ನಿದ್ದೆ ಮಾಡ್ತಿದ್ರು ಅವರು, ದುಡ್ಡಿಟ್ಕೊಂಡು ಬೇರೆಗಳಲ್ಲಿ ಬೆಳಿಗ್ಗೆ ಬರ್ಬೋದು ಎಲ್ಲರಿಗೂ ಗೊತ್ತು, ಲೋಕಾಯುಕ್ತರಾಗಿ. ಇದಕ್ಕೂ ಬಹಳಷ್ಟು ಜನ ಭ್ರಷ್ಟರನ್ನ ಹಡೆಮಡಿ ಕಟ್ಟಿದ್ರು ಆ ಕಾಲದಲ್ಲಿ. ಅದರ ಮುಂದಿನ ಪೀರಿಯಡ್ಗೆ 5 ವರ್ಷಕ್ಕೆ ಇವರನ್ನೇ ಮಾಡಬೇಕು ಅಂತ ಸಾರ್ವಜನಿಕರಿಗೆ ಬಹಳ ಆಸೆ ಇತ್ತು. ಆದ್ರೆ ಬೇರೆಯವ್ರನ್ನ ಮಾಡಿದ್ರು, ಅದೆಲ್ಲ ರಾಜಕೀಯ ನಮ್ಗೆ ಬೇಡ. ಇನ್ನು ಸಾಮಾನ್ಯವಾಗಿ ಸಿನಿಮಾದಲ್ಲಿ ಸಾಂಗ್ ರೆಕಾರ್ಡಿಂಗ್, ಶೂಟಿಂಗ್, ಅದಾದ್ಮೇಲೆ ರೀ ರೆಕಾರ್ಡಿಂಗ್ ಇವೆಲ್ಲ ಇರುತ್ತೆ. ಸಾಂಗ್ ರೆಕಾರ್ಡಿಂಗ್ ಏನೋ ಮಾಡಿದ್ವಿ, ಚಾಮುಂಡೇಶ್ವರಿ ಸ್ಟುಡಿಯೋ ಮಾಡಲಿ, ಇದನ್ನ ಮಾರ್ಕೆಟ್ ಮಾಡೋದಾಗೆ, ವ್ಯವಹಾರಕ್ಕೆ ತೊಡಗಿಸೋದಾಗೆ, ಇದನ್ನ ಟೇಪ್ ರೆಕಾರ್ಡ್ ಆವಾಗೆಲ್ಲ ಟೇಪ್, ಇವಾಗೆಲ್ಲ ಪೆನ್ ಡ್ರೈವ್, ಅದಲ್ಲ ಅದಲ್ಲ ಅಂತ ತಿಳ್ಕೊಬೋದು. ನಾವು ಪೆನ್ ಡ್ರೈವ್ ಅಲ್ಲ, ಪೆನ್ ಡ್ರೈವ್ ಬರ್ಬಿಡುತ್ತೆ ಈಗ. ಓಕೆ, ಆವಾಗ ಯಾರು ಮಾಡ್ತಿದ್ರು? ಆಗ ನೋಡಿ ಮಹಾನ್ ಬಾಬಾ ಲಹರಿ ವೇಲು ಅಂತಾನೆ ಹೆಸರಾಗಿರೋರು, ಅವ್ರು ಮುಂದೆ ಬಂದ್ರು. ಎಷ್ಟು ಮಾಡೋದಕ್ಕೆ ಸಾಂಗ್ ರೆಕಾರ್ಡಿಂಗ್ ಮಾಡೋದಕ್ಕೆ ತುಂಬಾ ಕಷ್ಟ ಇದೆ ಅಂತಕ್ಕಂಥ ಫಿಲಂಗಳಿಗೆ, ನೂರಾರು ಫಿಲಂಗಳಿಗೆ ಅನ್ನ ಆಶ್ರಯ ಕೊಟ್ಟು ಅನುದಾನ ಮಾಡಿ.
ಅವರು ಇವತ್ತಿಲ್ಲಿ ಬಂದಿರೋದು ನಿಜಕ್ಕೂ ಸಂತೋಷದ ವಿಷಯ. ನನ್ನ ಲೋಕಿ ರಾಘವ್ ಇದ್ದಾರೆ. ಒಳ್ಳೊಳ್ಳೆ ಚಿತ್ರಗಳು ಅವ್ರ ಕೈಯಿಂದ ಬರ್ತಾ ಇದೆ, ಬರ್ಲಿ, ಇನ್ನೂ ಮುಂದೆ ಬರ್ಲಿ. ಇನ್ನೊಂದೇನಪ್ಪ ಅಂದ್ರೆ ಇವತ್ತು ರಮೇಶ್ ಚಂದ್ರ ಇದ್ದಾರೆ. ರಮೇಶ್ ಚಂದ್ರ ಅವರ ಹಾಡುಗಳನ್ನ ನೀವು ಕೇಳಿದ್ದೀರಾ. ರಮೇಶ್ ಚಂದ್ರ ಯಾರು ಅಂದ್ರೆ ಇವತ್ತು ನೀವು ನೋಡ್ಕೋಬೇಕಷ್ಟೇ. ಒಂದೇ ಹಾಡು ಹೇಳಿದ್ರೆ ಓ ಮಲ್ಲಿಗೆ ನೀನಲ್ಲಿಗೆ, ಕರೆಕ್ಟಾ? ಆ ಹಾಡಂತೂ ಕೇಳಿರ್ತೀರ ನೀವು, ಅದು ರಮೇಶ್ ಚಂದ್ರ ಅವರು ಮಾಡಿದ್ದಾರೆ. ಇನ್ನು ಉಳಿದವರಿದ್ದಾರೆ, ಅವರೆಲ್ಲರೂ ಕೂಡ ರಘುವೀರ್ ಬಗ್ಗೆ ಹೇಳಿದ್ರು. ನಾನು ಒಂದು ವಿಷಯ ನಮ್ಮ ಲೋಕಿಗೆ ಹೇಳಿದೆ, ಹ್ಯಾಟ್ರಿಕ್ ಲೋಕಿ ಒಂದೇ ಒಂದು ವರ್ಷದಲ್ಲಿ 5 ಕಾರ್ಯಕ್ರಮ ಮಾಡಿದ್ದಾರೆ. ಒಂದು ಸಾಮಾನ್ಯ 4 ಕೊಡಿ ಅಲ್ಲೇ.